ಕಾರಣ ಏನೇ ಇರಲಿ ನಿವಾರಣೆಗೆ ಇರೋದು ಒಂದೇ, ಅಮೃತ್ noni gastrin.
Daily motion ಹೋಗ್ತಾ ಇರ್ತಾರೆ, ಆದರೆ ತುಂಬ ಗಟ್ಟಿಯಾಗಿ ಹೋಗೋದು, ತುಂಬ ಕಷ್ಟಪಟ್ಟು ಅಥವಾ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟಾಯ್ಲೆಟಲ್ಲಿ ಕೂತ್ಕೊಬೇಕಾಗುತ್ತೆ, ತುಂಬ ಶ್ರಮ ಹಾಕಿ ಪ್ರೆಷರ್ ಹಾಕಿ ಮೋಷನ್ ಮಾಡಬೇಕಾಗುತ್ತೆ. ಕೆಲವರು ಮೋಷನ್ ಹೋಗ್ತಾ ಇರ್ತಾರೆ, ಆದ್ರೂ ಯಾಕೋ ನನಗೆ ಕರುಳು ಕ್ಲೀನ್ ಆಗ್ತಾ ಇಲ್ಲ, ಸರಿಯಾಗಿ ಸರಿಯಾಗಿ ಹೋಗ್ತಾ ಇಲ್ಲ, ನಾನು ಒಂದು ಎರಡು ಮೂರು ಸಾರಿ ಹೋಗಬೇಕು, ಅದೂ ಮಲಬದ್ಧತೆ. ಕುರಿ ಪಿಚ್ಕೆ ಥರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ದಿನ ಪೂರ್ತಿ ಹೋಗ್ತಾ ಇರ್ತಾರೆ, ಅದೂ ಮಲಬದ್ಧತೆ. ಫಿಸಿಕಲ್ ಆ್ಯಕ್ಟಿವಿಟಿ, ಎಕ್ಸಸೈಸ್ ಅನ್ನೋದು ಇದೆಯಾ? ಆಮೇಲೆ ಕೆಲವರು ಸ್ವಲ್ಪ ಈ ಜಾಸ್ತಿ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಟೈಮ್ಗೆ ಊಟ ಮಾಡೋದಿಲ್ಲ, ನಿದ್ದೆ ಅನ್ನೋದು ಸರಿಯಾಗಿ ಟೈಮ್ಗಿರೋದಿಲ್ಲ. ಸೊ ಅವರ ಹೋಲ್ ಒಂದು ಡೇ ಟು ಡೇ ಒಂದು ಲೈಫ್ ಇದೇನೇ ಇರುತ್ತೆ, ಎಲ್ಲ ಸ್ವಲ್ಪ ಏರುಪೇರಿರುತ್ತೆ.
ವೀಕ್ಷಕರೇ ನಮಸ್ಕಾರ, ವಿಸ್ತಾರ ಹೆಲ್ತ್ಗೆ ಸ್ವಾಗತ. ನಾನು ಅಪೇಕ್ಷಾ ಜೈನ್. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಡಾಕ್ಟರ್ ಯೋಗಾನಂದ ರೆಡ್ಡಿ ಅವರಿದ್ದಾರೆ. ಬನ್ನಿ, constipation ಗೆ ಯಾವೆಲ್ಲ ಸೂಪರ್ ಫುಡ್ಸ್ ಇದೆ, ಜೊತೆಗೆ ಹೇಗೆ constipation ಅನ್ನ ಅವಾಯ್ಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸರ್, ವಿಸ್ತಾರ ಹೆಲ್ತ್ಗೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ constipation ಅಂತ ಯಾವುದಕ್ಕೆ ಕರಿತೀವಿ ಅಂಡ್ ಯಾವ ಕಾರಣಗಳಿಂದ ಇದು ಕಾಣಿಸ್ಕೊಳ್ಳುತ್ತೆ?
ಈ constipation ಅಂದರೆ ಮಲಬದ್ಧತೆ. ಸೊ ಸ್ಟೂಲ್ ಅನ್ನೋದು ನಾವು ಸರಿಯಾಗಿ ಪಾಸ್ ಮಾಡದೆ ಹೋದರೆ, ಅಂದರೆ ದಿನ ಬಿಟ್ಟು ದಿನ ಹೋಗೋದು ಅಥವಾ ಎರಡು ದಿನ ಮೂರು ದಿನಕ್ಕೆ ಒಂದೊಂದು ಸರಿ ಹೋಗೋದು, ಇದನ್ನು ನಾವು ಮಲಬದ್ಧತೆ ಅಥವಾ constipation ಅಂತೀವಿ. ಬಟ್ ಕೆಲವರು ಡೈಲಿ ಮೋಷನ್ ಹೋಗ್ತಾ ಇರ್ತಾರೆ, ಆದರೆ ತುಂಬ ಗಟ್ಟಿಯಾಗಿ ಹೋಗೋದು, ತುಂಬ ಕಷ್ಟಪಟ್ಟು ಅಥವಾ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟಾಯ್ಲೆಟಲ್ಲಿ ಕೂತ್ಕೊಬೇಕಾಗುತ್ತೆ, ತುಂಬ ಶ್ರಮ ಹಾಕಿ ಪ್ರೆಷರ್ ಹಾಕಿ ಮೋಷನ್ ಮಾಡಬೇಕಾಗುತ್ತೆ, ಅದೂ ಮಲಬದ್ಧತೆ. ಈ ಮೋಷನ್ ಹೋಗಬೇಕಾದ್ರೆ ತುಂಬ ನೋವಾಗ್ತಾ ಇರುತ್ತೆ ಅವ್ರಿಗೆ, ಅದೂ ಮಲಬದ್ಧತೆ. ಕೆಲವರು ಮೋಷನ್ ಹೋಗ್ತಾ ಇರ್ತಾರೆ, ಆದ್ರೂ ಯಾಕೋ ನನಗೆ ಕರುಳು ಕ್ಲೀನ್ ಆಗ್ತಾ ಇಲ್ಲ, ಸರಿಯಾಗಿ ಸರಿಯಾಗಿ ಹೋಗ್ತಾ ಇಲ್ಲ, ನಾನು ಒಂದು ಎರಡು ಮೂರು ಸಾರಿ ಹೋಗಬೇಕು, ಅದೂ ಮಲಬದ್ಧತೆ. ಇನ್ನು ಕೆಲವರಿಗೆ ಅದು ಒಂದು ಈ ಕುರಿ ಪಿಚ್ಕೆ ಥರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ದಿನ ಪೂರ್ತಿ ಹೋಗ್ತಾ ಇರ್ತಾರೆ, ಅದೂ ಮಲಬದ್ಧತೆ. ಸೊ ಮಲಬದ್ಧತೆ ಅಂದರೆ ಮೋಷನ್ ಡೈಲಿ ಆಗ್ತಾ ಇರ್ಬೋದು, ಬಟ್ ಈ ಬೇರೆ ಸಿಮ್ಟಮ್ಸ್ ಇದ್ರೂ ಅದನ್ನು ನಾವು ಮಲಬದ್ಧತೆ ಅಂತ ಅಂದ್ಕೊತೀವಿ.
ಓಕೆ ಸರ್, ಇನ್ನು ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ ಕೆಲವರಿಗೆ ಸ್ಟೂಲ್ ಪಾಸ್ ಮಾಡ್ಬೇಕಾದ್ರೆ, ಇದು ಮಲಬದ್ಧತೆ ಅಂತ ಕನ್ಸಿಡರ್ ಮಾಡೋಕ್ಕಾಗತ್ತಾ?
ಹೌದು, ಯಾಕಂದರೆ ಮಲಬದ್ಧತೆಯಲ್ಲಿ ಏನಾಗುತ್ತೆ ಅಂದರೆ ಎಷ್ಟೊಂದು ಜನ ಸ್ವಲ್ಪ ಈ ತುಂಬ ಹಾರ್ಡ್, ತುಂಬ ಗಟ್ಟಿಯಾಗಿರೋವಂಥ ಒಂದು ಮಲನ ಸ್ಟೂಲ್ನ ಪಾಸ್ ಮಾಡ್ತಾ ಇರ್ತಾರೆ. ಅದು ರಿಪೀಟೆಡ್ ಆಗಿ ಆ ಥರ ಗಟ್ಟಿಯಾಗಿರೋ ಸ್ಟೂಲ್ನ ಪಾಸ್ ಮಾಡಿ ಈ ಒಂದು ಗುದದ್ವಾರದಲ್ಲಿ ಕೆಲವು ಟೈಮು ಸಣ್ಣ ಒಂದು ಕಟ್ ಥರ ಆಗುತ್ತೆ, ಒಂದು ಫಿಷರ್ ಅಂತ ಅನ್ಕೊಬೋದು. ಸೊ ಆ ಥರ, ಯಾಕೆಂದರೆ ಆ ಏರಿಯಾ ತುಂಬ ಸೂಕ್ಷ್ಮ. ಸೊ ಪದೇ ಪದೇ ಅದು ಮಲಬದ್ಧತೆ ಇದ್ದವ್ರಿಗೆ ಅದು ಒಂದು ಒಂದು ಕ್ರಾನಿಕ್ ಪ್ರಾಬ್ಲಮ್ ಥರನೂ ಆಗುತ್ತೆ. ಸೊ ಅದನ್ನು ಒಂದು ಸಿಂಪ್ಟಮ್ಮು ಈ ಮಲಬದ್ಧತೆ.
ಓಕೆ, ಇನ್ನು ಮಲಬದ್ಧತೆಗೆ ಕಾರಣಗಳು ಏನೇನಿವೆ? ನಮ್ಮ ಲೈಫ್ ಸ್ಟೈಲ್ ಕಾರಣ ಆಗುತ್ತಾ ಅಥವಾ ನಮ್ಮ ಫುಡ್ ಹ್ಯಾಬಿಟ್ಸ್ ಇದಕ್ಕೆ ರೀಸನ್ ಆಗುತ್ತಾ ಸರ್?
ಹೌದು, ಸೊ ನಮ್ಮ ಜೀವನ ಶೈಲಿಯಲ್ಲಿ ಇದಕ್ಕೆ ತುಂಬ ಕಾರಣಗಳಿರುತ್ತೆ. ಅದನ್ನು ನಾವು ಸರಿಪಡಿಸ್ಕೊಂಡ್ರೆ ಅದರಲ್ಲೇ ಎಷ್ಟೋ ಒಂದು ಬೆನಿಫಿಟ್ ಇರುತ್ತೆ ನಮಗೆ. ಒಂದು, ನಮ್ಮ ಡಯಟಲ್ಲಿ ಅಡಿಕ್ವೇಟ್ ಅಮೌಂಟ್ ಆಫ್ ಫೈಬರ್ ಅನ್ನೋದು ತಗೊತಾ ಇದ್ದೀವ. ಒಂದು ಫೈಬರ್ ಎಲ್ಲಿಂದ? ನಮ್ಮ ಹಣ್ಣು, ತರಕಾರಿ ಎಲ್ಲ ಹೋಲ್ ಗ್ರೈನ್ಸು ಈ ಥರ ಅದನ್ನು ಅಡಿಕ್ವೇಟಾಗಿ ನಾವು ಡೈಲಿ ಕನ್ಸ್ಯೂಮ್ ಮಾಡ್ತಾ ಇದ್ದೀವ ಅನ್ನೋದು. ಅಡಿಕ್ವೇಟ್ ಅಮೌಂಟ್ ಆಫ್ ವಾಟರ್, ನೀರು ಕುಡಿತಾ ಇದ್ದೀವಾ, ಡೈಲಿ ಒಂದು ಎಂಟು ಗ್ಲಾಸು ಒಂದು ಮೂರು ಲೀಟ್ರಷ್ಟು ನೀರು ಕುಡಿತಾ ಇದ್ದೀವಾ. ಫಿಸಿಕಲ್ ಆ್ಯಕ್ಟಿವಿಟಿ, ಎಕ್ಸಸೈಸ್ ಅನ್ನೋದು ಇದೆಯಾ? ಆಮೇಲೆ ಕೆಲವರು ಸ್ವಲ್ಪ ಜಾಸ್ತಿ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಟೈಮ್ಗೆ ಊಟ ಮಾಡೋದಿಲ್ಲ, ನಿದ್ದೆ ಅನ್ನೋದು
ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, ಗ್ಯಾಸ್ ಟ್ರಬಲು ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಸರಿಯಾಗಿ ಟೈಮ್ಗಿರೋದಿಲ್ಲ. ಸೊ ಅವರ ಹೋಲ್ ಒಂದು ಡೇ ಟು ಡೇ ಒಂದು ಲೈಫ್ ಇದನ್ನೇ ಇರುತ್ತೆ, ಎಲ್ಲ ಸ್ವಲ್ಪ ಏರುಪೇರಿರುತ್ತೆ. ಅದರಿಂದನೂ ಈ ಮಲಬದ್ಧತೆ ಆಗ್ತಾ ಇರುತ್ತೆ. ಇನ್ನು ಕೆಲವರಿಗೆ ಸ್ಟ್ರೆಸ್ಸಿಂದನೂ ಈ ಸಿಂಪ್ಟಮ್ಸು ಕಾಣಿಸ್ಕೊತಾ ಇರುತ್ತೆ. ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದರೆ ಅವ್ರಿಗೆ ಒಂಥರ ಮನೆಯಲ್ಲೇ ಟಾಯ್ಲೆಟ್ಗೆ ಹೋಗಬೇಕು, ಹೊರಗಡೆ ಆಫೀಸಲ್ಲಿದ್ದಾಗ ನಾನು ಪಬ್ಲಿಕ್ ಟಾಯ್ಲೆಟ್ ಯೂಸ್ ಮಾಡಬಾರ್ದು, ಆಫೀಸ್ ಟಾಯ್ಲೆಟ್ ಯೂಸ್ ಮಾಡಬಾರ್ದು ಅಂತ ಆ ಒಂದು ಹೋಗಬೇಕಾಗಿರೋ ಒಂದು ಸೆನ್ಸೇಷನ್ ಯಾವಾಗ ಬರುತ್ತೆ, ಮೋಷನ್ ಹೋಗಬೇಕು ಅಂದಾಗ ರಿಪೀಟೆಡಾಗಿ ಅದನ್ನು ಅವರು ಇಗ್ನೋರ್ ಮಾಡಿ ಮಾಡಿ ಓವರ್ ರೈಡ್ ಮಾಡ್ತಾ ಇರ್ತಾರೆ.
ಹ್ಮ್
ಅದು ನಮ್ಮ ಬ್ರೈನ್ಗೂ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಅದೊಂದು ಹ್ಯಾಬಿಚುವಲ್ constipation ಅಂತೀವಿ. ಅಂದರೆ ಅದೇ ಒಂದು ಅಭ್ಯಾಸ ಆಗಿಬಿಟ್ಟು ಅವರು ಪದೇ ಪದೇ ಅದನ್ನು ಇಗ್ನೋರ್ ಮಾಡಿ ಆ ಸೆನ್ಸೇಷನ್ನ ಅವ್ರಾಗ ಅವರೇ ಆ ಮಲಬದ್ಧತೆ ಅನ್ನೋದನ್ನು ಕ್ರಾನಿಕ್ ಆಗಿ ತರಿಸ್ಕೊತಾರೆ.
ಓಕೆ
ಸೊ ಅದು ಒಂದು ಅರ್ಜ್ ಅನ್ನೋದು ಬಂದಾಗ ಎಲ್ಲ ಟೈಮು ನಾವು ಇಮಿಡಿಯೇಟ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ, ಬಟ್ ಆದಷ್ಟು ನಿಯರ್ ಬೈ ಟಾಯ್ಲೆಟ್ಸು ಅದನ್ನು ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಇದೆಲ್ಲ ಒಂದು ಜೀವನ ಶೈಲಿಗೆ ಸಂಬಂಧಪಟ್ಟಿರುವಂಥದ್ದು. ಕೆಲವು ಟೈಮು ಕೆಲವೊಂದು ಮೆಡಿಸಿನ್ಸ್ ತೊಗೊತಾ ಇರ್ತಾರೆ, ಅದು ಪೇಯ್ನ್ ಕಿಲ್ಲರ್ಸ್ ಆಗಿರಬಹುದು, ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಆಗಿರ್ಬೋದು, ಐರನ್ ಮಾತ್ರೆಗಳಾಗಿರ್ಬೋದು, ಮಲ್ಟಿವಿಟಮಿನ್ಸ್ ಆಗಿರ್ಬೋದು, ಕೆಲವೊಂದು ಬ್ಲಡ್ ಪ್ರೆಷರ್ ಟ್ಯಾಬ್ಲೆಟ್ಸು, ಇಂಥದ್ರಿಂದನೂ ಮಲಬದ್ಧತೆ ಆಗೋ ಚಾನ್ಸಸ್ ಇರುತ್ತೆ.
ಓಕೆ ಆ್ಯಂಟಿಬಯೋಟಿಕ್ಸ್ ಇಂದ?
ಆ್ಯಂಟಿಬಯೋಟಿಕ್ಸಿಂದ ಮೋಸ್ಟ್ ಆಫ್ the times ಅದು ಸ್ವಲ್ಪ ಆಪೋಸಿಟ್ ಎಫೆಕ್ಟ್ ಇರುತ್ತೆ. ಯೂಶ್ವಲಿ ಲೂಸ್ ಮೋಷನ್ ಆಗುತ್ತೆ, ಬಟ್ ಕೆಲವು ಆ್ಯಂಟಿಬಯೋಟಿಕ್ಸಿಂದ ಈ ಮಲಬದ್ಧತೆ ಆಗೋ ಸಾಧ್ಯತೆಯೂ ಇರುತ್ತೆ.
ಓಕೆ
ಆಮೇಲೆ ಕೆಲವರಿಗೆ ಒಂದು ಹೆಲ್ತ್ ಕಂಡೀಷನ್ಸಿಂದನೂ ಆಗ್ತಾ ಇರುತ್ತೆ. ಈಗ ಥೈರಾಯ್ಡ್ ಇರುತ್ತೆ, ಅದೇನು ಅವ್ರಿಗೆ ಡಯಾಗ್ನೋಸ್ ಆಗಿರೋದಿಲ್ಲ, ಅಂಡರ್ ಆ್ಯಕ್ಟಿವ್ ಥೈರಾಯ್ಡಿಂದನೂ ನಮ್ಮ ಕರಳೆಲ್ಲ ಸ್ವಲ್ಪ ಸ್ಲೋ ಡೌನ್ ಆಗಿ ಮಲಬದ್ಧತೆ ಆಗುತ್ತೆ.
ಹ್ಮ್
ಇನ್ನು ಶುಗರ್ ಇರೋರಿಗೆ ಶುಗರು ಸರಿಯಾಗಿ ಕಂಟ್ರೋಲ್ ಇಲ್ಲ ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ಮೇ ಸ್ವಲ್ಪ ಸ್ಲೋ ಇರುತ್ತೆ, ಅದರಿಂದನೂ ಮಲಬದ್ಧತೆ. ಕೆಲವರಿಗೆ ಯಾವುದೋ ಒಂದು ಕಾರಣಗಳಿಂದ ಈ ಕ್ಯಾಲ್ಸಿಯಂ ಅನ್ನೋದು ಬ್ಲಡ್ಡಲ್ಲಿ ಜಾಸ್ತಿ ಇರುತ್ತೆ, ಹೈಪರ್ ಕ್ಯಾಲ್ಸಿಯಂ ಅಂತೀವಿ, ಅದರಿಂದನೂ ಆಗ್ತಾ ಇರುತ್ತೆ.
ಓಕೆ
ಇನ್ನು ಕೆಲವರಿಗೆ ಕೆಲವೊಂದು ನರಗಳ ವೀಕ್ನೆಸ್, ನ್ಯೂರಲಾಜಿಕಲ್ ಕಂಡೀಷನ್ಸ್, ಪಾರ್ಕಿನ್ಸನ್ಸ್ ಈ ಥರ, ಸೊ ಕೆಲವೊಂದು ಮೆಡಿಕಲ್ ಕಂಡೀಷನ್ಸಿಂದನೂ ಮಲಬದ್ಧತೆ ಆಗುವ ಸಾಧ್ಯತೆಗಳಿದೆ.
ಓಕೆ, ಇನ್ನು ಈ ಮಲಬದ್ಧತೆಯಿಂದ ಬೇರೆ ಯಾವುದಾದ್ರೂ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳೋ ಸಾಧ್ಯತೆ ಏನಾದರೂ ಇದೆಯಾ?
ಈಗ ಇದು ಕ್ರಾನಿಕ್ ಆಗಿ ಅಂದರೆ ಇದು ಪದೇ ಪದೇ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಇದ್ದಾಗ ಕಾಂಪ್ಲಿಕೇಶನ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಅಂದರೆ ಈಗ ಮೋಷನ್ನು ಪದೇ ಪದೇ ಗಟ್ಟಿಯಾಗಿ ಹೋಗಿ ಅಥವಾ ಮುಕ್ಕಿ ಮುಕ್ಕಿ ಹೋಗಿ ಕೆಲವರಿಗೆ ಈ ಪೈಲ್ಸ್ ಅಂತೀವಲ್ಲ, ಈ ಮೂಲವ್ಯಾಧಿ, ಅದು ಡೆವಲಪ್ ಆಗುತ್ತೆ.
ಹ್ಮ್
ಸೊ ಈ ಗುದದ್ವಾರದಲ್ಲಿ ಒಂದು ವೆಯಿನ್ಸ್ ಅನ್ನೋದು ಎನ್ಲಾರ್ಜ್ ಆಗಿ ಪದೇ ಪದೇ ರಕ್ತ ಹೋಗೋದು. ಇನ್ನು ಕೆಲವರಿಗೆ ಅದು ಪೈಲ್ಸ್ ಅನ್ನೋದು ಆಚೆ ಬಂದು ಅದು ಒಳಗಡೆ ಹೋಗೋದಿಲ್ಲ, ಸ್ವಲ್ಪ ಇರಿಟೇಷನ್ನು, ಡಿಸ್ಕಂಫರ್ಟು, ಕೂತ್ಕೊಂಡಾಗ ಸ್ವಲ್ಪ ಅವರಿಗೆ ತೊಂದರೆ ಆಗೋದು, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಈ ಆಗಲೇ ಹೇಳ್ದಂಗೆ ಈ ಫಿಶರ್ ಅಂತೀವಿ, ಅಂದರೆ ಒಂದು ಡೀಪ್ ಕಟ್ ಥರ ಆಗಿರುತ್ತೆ. ಅದು ಕೆಲವರಿಗೆ ಅದು ವಾಸಿನೇ ಆಗೋದಿಲ್ಲ, ಪದೇ ಪದೇ ನೋವು ಕೊಡ್ತಾ ಇರುತ್ತೆ. ಕೆಲವೊಂದು ಟೈಮ್ ಅದಕ್ಕೆ ಒಂದು ಸಣ್ಣ ಸರ್ಜರಿ ಮಾಡಬೇಕಾಗೋ ಒಂದು ಇದು ಬರಬೇ ಬರುತ್ತೆ. ಇನ್ನು ಕೆಲವರಿಗೆ ಎಷ್ಟರ ಮಟ್ಟಿಗೆ ಅದು ಈ ಮೋಷನ್ನು ಒಳಗಡೆ ಗಟ್ಟಿಯಾಗಿರುತ್ತೆ ಅಂದರೆ ಕರಳನ್ನೇ ಅದು ಪ್ರೆಷರಿಂದ ಅಲ್ಸರ್ಸ್ ಥರ ಆಗ್ತಾ ಇರುತ್ತೆ. ಅಂದರೆ ಈ ಅಲ್ಸರ್ ಅಂದರೆ ನಮ್ಮ ಜಠರದಲ್ಲಿರೋ ಅಲ್ಸರ್ಸ್ ಅಲ್ಲ, ಇದು ಸ್ಟರ್ಕೊರಲ್ ಅಲ್ಸರ್ಸ್ ಅಂತೀವಿ. ಅಂದರೆ ಹಾರ್ಡ್ ಸ್ಟೂಲ್ ಇಂಪ್ಯಾಕ್ಟ್ ಆಗಿ ಆಗಿ ಕೆಲವರು ರಿಪೀಟೆಡ್ ಆಗಿ ಈಗ ಬೆರಳು ಹಾಕಿ ಅದನ್ನು ಮೋಷನ್ನ ತೆಗಿಬೇಕಾಗ್ತಾ ಬರ್ತಾ ಇರ್ತವೆ.
ಓಕೆ
ಸೊ ಅಂಥವ್ರಿಗೆ ಅದು ಆಗೋ ಸಂಭವ ಇರುತ್ತೆ. ಇನ್ನು ಕೆಲವರಿಗೆ ಈ ಲಾಸ್ಟ್ ಪಾರ್ಟ್ ಆಫ್ the ದೊಡ್ಡ ಕರಳು ರೆಕ್ಟಮ್ ಅಂತೀವಲ್ಲ, ಅದು ಆಚೆಗೆ ಬರ್ತಾ ಇರುತ್ತೆ ಪ್ರೊಲ್ಯಾಪ್ಸ್ ಆಗಿ, ಅದನ್ನು ಅವರೇ ಒಳಗಡೆ ಪುಷ್ ಮಾಡ್ಕೊತಾ ಇರ್ತಾರೆ. ಇದು ರಿಪೀಟೇಟಿವ್ ಸ್ಟ್ರೈನಿಂದ ಪ್ರೆಷರ್ ಹಾಕಿ ಹಾಕಿ.
ಓಕೆ
ಸೊ ಈ ಥರ ಪ್ರೆಷರ್ ಹಾಕಿ ಹಾಕಿ ಈ ಪೆಲ್ವಿಕ್ ಫ್ಲೋರ್ ಮಸಲ್ಸು ಡ್ಯಾಮೇಜ್ ಆಗುತ್ತೆ. ಆಮೇಲೆ ನಮ್ಮ ಈ ಯೂರಿನರಿ ಬ್ಲ್ಯಾಡರ್, ಸೊ ಅದಕ್ಕೂ ಸ್ವಲ್ಪ ಡ್ಯಾಮೇಜ್ ಆಗಿ ಯೂರಿನರಿ ರಿಟೆನ್ಷನ್ ಅಂತೀವಿ.
ಹ್ಮ್
ಯೂರಿನ್ ಜಾಸ್ತಿ ಹೊತ್ತು ನಮ್ಮ ಮೂತ್ರಕೋಶದಲ್ಲಿ ಕೂತಿದ್ದಾಗ ಯೂರಿನರಿ ಇನ್ಫೆಕ್ಷನ್ಸು, ಕೆಲವು ಟೈಮ್ ಯೂರಿನ್ ಕಂಟ್ರೋಲ್ ಸರಿಯಾಗಿರೋದಿಲ್ಲ. ಸೊ ಈ ಥರದ್ದು ಕೆಲವೊಂದು ಕಾಂಪ್ಲಿಕೇಶನ್ಸ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು.
ಓಕೆ, ಇನ್ನು ಟ್ರೀಟ್ಮೆಂಟ್ ಆಪ್ಷನ್ಸ್ ಜೊತೆಗೆ ಯಾವ ರೀತಿ ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಮಾಡ್ಕೋಬೇಕಾಗತ್ತೆ ಸರ್?
ಸೊ ಇದಕ್ಕೆ ಫಸ್ಟು ಟ್ರೀಟ್ಮೆಂಟು ನಮ್ಮ ಲೈಫ್ ಸ್ಟೈಲ್ ಅನ್ನೋದು ತುಂಬ ಇಂಪಾರ್ಟೆಂಟು. ನಾನು ಹೇಳ್ದಂಗೆ ಫಸ್ಟು ನಾವು ಅಡಿಕ್ವೇಟ್ ಅಮೌಂಟ್ ಆಫ್ ಫೈಬರ್ ಅನ್ನೋದು ತಿಂತಾ ಇದ್ದೀವಾ. ಫೈಬ್ರಸ್ ಫುಡ್ಸು, ಎಲ್ಲ ಥರ ವೆಜಿಟೇಬಲ್ಲು, ಫ್ರೂಟ್. ಈಗ ಫೈಬರು ಅಂದರೆ ಸಾಲ್ಯುಬಲ್, ಈಸಿಲಿ ಡೈಜೆಸ್ಟ್ ಆಗುವಂಥ ಫೈಬರ್, ಈ ಸೌತೆಕಾಯಿ, ಕ್ಯಾರೆಟು, ಮುಲ್ಲಂಗಿ, ಓಟ್ಸು, ಈ ಥರ ಎಲ್ಲ ಥರದ್ದು ಸ್ವಲ್ಪ ಹೈ ಫೈಬರ್ ಇರೋವಂಥ ಫ್ರೂ ಇದು ಫುಡ್ಡು ಡೈಲಿ ತಿನ್ನಬೇಕಾಗುತ್ತೆ. ಎಲ್ಲ ಥರ ಫ್ರೂಟ್ಸು, ಎಸ್ಪೆಷಲಿ ಈಗ ಇಯರ್ ಲಾಂಗ್ ನಮಗೆ ಈ ಬಾಳೆಹಣ್ಣು, ಚೇಪೆಕಾಯಿ, ಆಮೇಲೆ ಪಪಾಯ, ಇವೆಲ್ಲ ಸ್ವಲ್ಪ ಗುಡ್ ಸೋರ್ಸ್ ಆಫ್ ಫೈಬರ್. ಅವೇನು ಎಕ್ಸ್ಪೆನ್ಸಿವ್ ಇರೋದಿಲ್ಲ, ಡೈಲಿ ತಿನ್ನೋ ಅಂಥವು. ಈ ವಾಟರ್ ಕಂಟೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್.
ಹ್ಮ್
ದಿನಕ್ಕೆ ಒಂದು ಮೂರು ಲೀಟ್ರಷ್ಟು ನೀರು ಕುಡಿತಾ ಇದ್ದೀರಾ ಇಲ್ಲೋ ಅಂತ. ಈಗ ಇನ್ನೊಂದು ಏನಾಗ್ತಾ ಅಂದರೆ, ಎಷ್ಟೊಂದು ಜನ ಸ್ವಲ್ಪ ನಾನ್ ವೆಜ್ ಅದೆಲ್ಲ ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡೋರು ಆದಷ್ಟು ಅವ್ರಿಗೆ ಈ ಪ್ರೋಟೀನ್ ಇಂಟೇಕ್ ಅನ್ನೋದು ಜಾಸ್ತಿ ಕನ್ಸ್ಯೂಮ್ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಜಿಮ್ಮು ಅಲ್ಲಿ ಇಲ್ಲಿ ಹೋಗಿ ಈ ಪ್ರೋಟೀನ್ ಪೌಡರ್ಸ್ ಎಲ್ಲ ತೊಗೊತಾ ಇರ್ತಾರೆ. ಸೊ ಇವೆಲ್ಲ ಸ್ವಲ್ಪ ಮಲಬದ್ಧತೆಗೆ ಒಂದು ರಿಸ್ಕ್ ಫ್ಯಾಕ್ಟರು.
ಹೌದು.
ಸೊ ಈ ಥರದವರು ನೀರನ್ನ ಇನ್ನೂ ಸ್ವಲ್ಪ ಜಾಸ್ತಿ ಕನ್ಸ್ಯೂಮ್ ಮಾಡಬೇಕಾಗುತ್ತೆ.
ಸೊ ಕೆಲವೊಂದು ಇನ್ನೊಂದೇನಾಗುತ್ತೆ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ. ನಮ್ಮ ಜೀವನ ಶೈಲಿ ಈಗ ಎಷ್ಟೊಂದು ಜನಕ್ಕೆ ತುಂಬ ಬ್ಯುಸಿ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ, ಬಟ್ ಆದರೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಎಕ್ಸಸೈಸ್ ಅನ್ನೋದು ಬೇಕಾಗುತ್ತೆ. ಯಾಕಂದರೆ ಕರುಳು ಸ್ವಲ್ಪ ಕ್ಲಿಯರ್ ಆಗಬೇಕು, ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ exercise, water intake, fibre intake ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಇದೆಲ್ಲ ಅವರು ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಡೈಲಿ ಒಂದು ಕಪ್ಪು ಮೊಸರು, ಮಜ್ಜಿಗೆ ಈ ಥರದ್ದು ತೊಗೊಳ್ಳೋದು, ಅದು ಸ್ವಲ್ಪ ನಮಗೆ ಪ್ರೋಬಯೋಟಿಕ್ ಥರ ನಮ್ಮ ಗಟ್ಟಿಗೆ ಹೆಲ್ಪ್ ಮಾಡುತ್ತೆ. ಸೊ ಈ ಥರದ್ದೆಲ್ಲ ಕೆಲವೊಂದು ಚೇಂಜಸ್ನ ಅವ್ರು ಮಾಡಿಕೊಂಡು ಒಂದು ರೆಗ್ಯುಲರ್ ಟೈಮ್ಗೆ ಊಟ ಮಾಡೋದು, ಒಂದು ರೆಗ್ಯುಲರ್ ಫಿಕ್ಸ್ಡ್ ಸ್ಕೆಡ್ಯೂಲು, ನಿದ್ದೆ ಅದೆಲ್ಲ ಮಾಡ್ಕೊಳ್ಳೋದನ್ನು ಮಾಡಿಕೊಂಡ್ರೆ ಕೆಲವೊಂದು ಜೀವನ ಶೈಲಿಯಲ್ಲೇ ಎಷ್ಟೊಂದು ಇಂಪ್ರೂವ್ಮೆಂಟ್ ಸಿಗುತ್ತೆ.
ಓಕೆ ಸರ್, ಇನ್ನೊಂದು ನೀವು ಫೈಬರ್ ಬಗ್ಗೆ ಮಾತಾಡ್ತಿದ್ರಿ. ನಾನು ತುಂಬ ಜನ ಹೇಳೋದು ಕೇಳಿದ್ದೀನಿ, ಈಗ ಫೈಬರ್ ಅಂತ ಹೇಳಿದ್ರೆ ಈಗ ಫ್ರೂಟ್ಸ್ ತಿಂತಾರೆ ಅಂತಾರೆ, ಫ್ರೂಟ್ಸ್ನ ವಿತ್ ಸ್ಕಿನ್ ತಿನ್ನಿ ಅಂತ. ಎಕ್ಸಾಂಪಲ್ ಈಗ ಮಾವಿನ ಹಣ್ಣು ತಿಂತಾರೆ ಅಂತಾರೆ, ಮಾವಿನ ಹಣ್ಣು ಸಿಪ್ಪೆ ಜೊತೆಗೆ ತಿನ್ನಿ ಅಂತ, ಇದರಿಂದ ಫೈಬರ್ ಇಂಟೇಕ್ ಜಾಸ್ತಿ ಆಗುತ್ತೆ ಅಂತ. ಜೊತೆಗೆ ವೈಟ್ ರೈಸ್ ಬದಲು ಬ್ರೌನ್ ರೈಸ್ ತಿನ್ನಿ ಅಂತಲೂ ಹೇಳ್ತಾರೆ, ಫೈಬರ್ ಕಂಟೆಂಟ್ ಜಾಸ್ತಿ ಹೋಗುತ್ತೆ ಬಾಡಿಗೆ ಅಂತ. ನೀವೇನು ಹೇಳ್ತೀರಿ ಇದ್ರ ಬಗ್ಗೆ?
ಈಗ ಫೈಬರಲ್ಲಿ ಎರಡು ಟೈಪ್ ಫೈಬರ್ ಇರುತ್ತೆ, ಒಂದು ಸಾಲ್ಯುಬಲ್ ಫೈಬರು, ಇನ್ಸಾಲ್ಯುಬಲ್ ಫೈಬರ್ ಅಂತ. ಸಾಲ್ಯುಬಲ್ ಫೈಬರ್ ಅಂದರೆ ನೀರಲ್ಲಿ ಈಸಿಯಾಗಿ ಡಿಸಾಲ್ವ್ ಆಗಿ ಅದೊಂಥರ ಜೆಲ್ ಥರ ಆಗುತ್ತೆ ಅದು.
ಓಕೆ.
ಅದು ಈಸಿ ಡೈಜೆಸ್ಟ್ ಆಗುವಂಥ ಫೈಬರು. ನಾನು ಆಲ್ರೆಡಿ ಹೇಳ್ದಂಗೆ ಈ ಸೌತೆಕಾಯಿ, ಈ ಕುಕುಮ್, ಕ್ಯಾರೆಟ್ಸು, ಮುಲ್ಲಂಗಿ ಇಂಥದ್ರಲ್ಲೆಲ್ಲ ಇರುತ್ತೆ. ಅದೇನಂದರೆ ಸ್ಟೂಲ್ ಸಾಫ್ಟ್ನರ್ ಥರ ಒಂದು ಮೋಷನ್ ಈಸಿಯಾಗಿ ಪಾಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಇನ್ಸಾಲ್ಯುಬಲ್ ಫೈಬರ್ ಅಂದರೆ ಈ ಸ್ಕಿನ್ ಇರೋದು, ಯಾವುದೇ ವೆಜಿಟೇಬಲ್ಸು ಫ್ರೂಟ್ಸಲ್ಲಿರೋ ಸ್ಕಿನ್ನು, ಅದು ನಮ್ಮ ಬಾಡಿ ಬ್ರೇಕ್ ಡೌನ್ ಮಾಡೋದಿಲ್ಲ. ಬಟ್ ಅದು ಯಾವುದಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಸ್ಟೂಲ್ನ ರಫೇಜ್ ಅಂತೀವಿ, ಅಂದರೆ ಸ್ಟೂಲ್ನ ಬಲ್ಕಿಯಾಗಿ ಮಾಡೋಕ್ಕೆ. ಈಗ ಈ ಮಲ ಅನ್ನೋದು ಕರಳಲ್ಲಿ ಅದನ್ನು ಸ್ವಲ್ಪ ಹೆವಿಯಾಗಿ ವೆಯ್ಟನ್ನು ಜಾಸ್ತಿ ಮಾಡಿದಾಗ ಕರಳಿಗೆ ಪುಷ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಕೆಲವೊಂದು ಫ್ರೂಟ್ಸ್ ಎಲ್ಲ ವಿತ್ ಸ್ಕಿನ್ನೇ ತಿನ್ನಬೇಕು, ಯಾಕಂದರೆ ಅದರಲ್ಲಿ ಫೈಬರು ಇರುತ್ತೆ, ಪ್ಲಸ್ ಆ್ಯಂಟಿ ಆಕ್ಸಿಡೆಂಟ್ಸ್ ಅನ್ನೋದು ಕೆಲವೊಂದು ಆ ಆ ಫ್ರೂಟ್ ಸ್ಕಿನ್ನಲ್ಲಿರುತ್ತೆ. ಬಟ್ ಫೈಬರನ್ನು ನಾವು ಒಂದು ಕ್ರಮೇಣವಾಗಿ ಇನ್ಕ್ರೀಸ್ ಮಾಡಬೇಕು. ಅಭ್ಯಾಸ ಇಲ್ಲದೆ ಇರೋರು ಒಂದೇ ಸರಿ ಜಾಸ್ತಿ ಸ್ಕಿನ್ ಇರೋ ಅಂಥ ಫೈಬರ್ ಜಾಸ್ತಿ ತೊಗೊಳಕ್ಕೆ ಹೋದರೆ ಅವ್ರಿಗೂ ಸ್ವಲ್ಪ ಹೊಟ್ಟೆ ಬ್ಲೋಟಿಂಗು, ಉಬ್ಬರ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದು ಗ್ರ್ಯಾಜುವಲಾಗಿ ಇನ್ಕ್ರೀಸ್ ಮಾಡ್ಕೊಬೇಕಾಗುತ್ತೆ ಅವೆಲ್ಲ.
ಓಕೆ, ಇನ್ನು constipation ಉಂಟಾಗದಂತೆ ಪ್ರಿವೆಂಟಿವ್ ಮೆಷರ್ಸ್ ಏನೇನೆಲ್ಲ ಇದೆ ಅಂತ?
So preventive measures first thing ನಮ್ಮ ಅದೇ ಲೈಫ್ ಸ್ಟೈಲ್ ಚೇಂಜಸ್ಸು ನಾನು ಹೇಳ್ದಂಗೆ ಫೈಬರ್ ಗುಡ್ ಅಮೌಂಟ್ ಆಫ್ ನಮ್ಮ ಪ್ಲೇಟಲ್ಲಿ ಎಲ್ಲ ಥರದ್ದು ವೆಜಿಟೇಬಲ್ಸು ಕಲರ್ಫುಲ್ಲಾಗಿದೆಯಾ, good amount of fruit consume ಮಾಡ್ತಾ ಇದ್ದೀವ ಡೈಲಿ, ಕಾನ್ಷಿಯಸ್ ಆಗಿ ನೀರು ಕನ್ಸ್ಯೂಮ್ ಮಾಡಬೇಕು ಮಿನಿಮಮ್ ಮೂರು ಲೀಟ್ರಷ್ಟು. ಅದು ಥ್ರೂ ಔಟ್ the day ತೊಗೊಬೇಕು. ಈಗ ಬೆಳಗ್ಗೆ ಏನೋ ಒಂದು ಲೀಟ್ರ್ ತೊಗೊಂಬಿಟ್ಟು ಮಿಕ್ಕಿದ ದಿನ ಎಲ್ಲ ಖಾಲಿ ಇರೋದು, ಯಾಕಂದರೆ ನಮ್ಮ ಬಾಡಿಯಲ್ಲಿ ಯಾವುದು ಸ್ಟೋರೇಜ್ ಟ್ಯಾಂಕ್ ಇಲ್ಲ. Every day throughout the day water consume ಮಾಡಬೇಕಾಗುತ್ತೆ ಅದು. ಆಮೇಲೆ ಒಂದು ಹಾಫ್ ಆನ್ ಅವರ್ ಟೈಮ್ ಮಾಡಿಕೊಂಡು ಅವ್ರ ಎಕ್ಸಸೈಸು ಅದು ಮಸ್ಟ್. ಅದು ಒಂದು ಅಟ್ಲೀಸ್ಟ್ ಒಂದು four to five days out of the week. ಇನ್ನು ಕೆಲವೊಂದು ಫುಡ್ಸ್ನ ಅವಾಯ್ಡ್ ಮಾಡ್ಕೊಬೇಕಾಗುತ್ತೆ. ಅವು ಯಾವುದು ಯಾವುದು ರಿಫೈನ್ಡ್ ಫುಡ್ಸು ಅಂದರೆ ಈಗ ಮೈದಾ, ಬೇಕ್ರಿ ಐಟಮ್ಸು, ಈ ಪಫ್ಸು, ಪೇಸ್ಟ್ರೀಸ್, ಕೇಕ್ಸ್, ಬಿಸ್ಕೆಟ್ಸು ಈ ಥರದ್ದು, ಇದರಲ್ಲಿ ಒಂದು ಶುಗರು, ಇನ್ನೊಂದು ಈ ರಿಫೈನ್ಡ್ ಫ್ಲವರು. ಸೊ ಇದು ಇನ್ನು ಫುಡ್ಡು ಕೆಲವೊಂದು ಹೈ ಅಮೌಂಟ್ ಆಫ್ ಫ್ಯಾಟ್ ಇರೋವಂಥ ಫುಡ್ಡು, ಅದು ನಮ್ಮ ಡೈಜೆಷನ್ನ ಸ್ಲೋ ಡೌನ್ ಮಾಡುತ್ತೆ.
ಓಕೆ
ಎಣ್ಣೆಯಲ್ಲಿ ಕರಿದಿರೋದು, ಆಯಿಲಿ ಗ್ರೀಸಿ ಫುಡ್ಸು ಈ ಥರ. ಇನ್ನು ಹೊರಗಡೆ ಊಟ ಫ್ರೀಕ್ವೆಂಟಾಗಿ ತಿನ್ನೋವರು ಫೈಬರ್ ಕನ್ಸಂಪ್ಷನ್ನು ಅವ್ರದ್ದು ತುಂಬ ಕಡಿಮೆ ಇರುತ್ತೆ. ಯಾಕಂದರೆ ಯಾರು ಸುಮಾರು ಜನ ಹೋಗೋ ರೆಸ್ಟೋರೆಂಟಲ್ಲಿ ಊಟ ಮಾಡಬೇಕಂತ ಹೋಗೋರು, ಸಲಾಡ್ ತಿನ್ನೋಕ್ಕಂತ ಹೋಗೋರು ತುಂಬ ಕಡಿಮೆ. ಸೊ ಆ ರೆಸ್ಟೋರೆಂಟ್ ಫುಡ್ಸಲ್ಲೆಲ್ಲ ಈ ಸಾಲ್ಟ್ ಇಂಟೇಕು ಜಾಸ್ತಿ, ಆಮೇಲೆ ಗ್ರೀಸು ಆಯಿಲ್ ಇಂಟೇಕು ಜಾಸ್ತಿ ಇರುತ್ತೆ. ಇದು ಸ್ವಲ್ಪ ಡೈಜೆಷನ್ನ ಸ್ಲೋ ಡೌನ್ ಮಾಡುತ್ತೆ.
ಹೌದು
ಇನ್ನು ಕೆಲವರಿಗೆ ಸ್ವಲ್ಪ ಹಾಲಿನ ಪದಾರ್ಥ ಅದು ಜಾಸ್ತಿ ತೊಗೊಂಡು, ಎಸ್ಪೆಷಲಿ ಈ ಫುಲ್ ಫ್ಯಾಟ್ ಮಿಲ್ಕು ಅಥವಾ ಪನ್ನೀರು ಆ ಥರದ್ದು ಸ್ವಲ್ಪ ಡೈರಿ ಕನ್ಸಂಪ್ಷನ್ ಜಾಸ್ತಿ ಇದ್ದರೆ ಅದನ್ನು ಸ್ವಲ್ಪ ಕೆಲವರಿಗೆ ಕಟ್ ಮಾಡಬೇಕಾಗುತ್ತೆ, ಅದರಿಂದ ಇಂಪ್ರೂವ್ ಆಗುತ್ತಾ ಅಂಥೇಳಿ.
ಓಕೆ
ಆಮೇಲೆ ಈ ನಾನ್ ವೆಜ್ಜು ಲವರ್ಸು ಆದಷ್ಟು ವಾರಕ್ಕೆ ಒಂದು ಸರಿನೋ ಎರಡು ಸರಿನೋ ಲಿಮಿಟ್ ಮಾಡಿಕೊಂಡ್ರೆ ಬೆಟರು. ತುಂಬ ಹೈ ಅಮೌಂಟ್ ಆಫ್ ಪ್ರೋಟೀನಿಂದನೂ ತೊಂದರೆ ಆಗುತ್ತೆ.
ಸರ್, constipation ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ರಿ, ಧನ್ಯವಾದ.
ಧನ್ಯವಾದ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಆರೋಗ್ಯ ಸಲಹೆಗಳಿಗಾಗಿ ನೋಡ್ತಾ ಇರಿ Vistara Health YouTube channel.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.